Good morning. ನವರಾತ್ರಿ ಎಂಟನೇ ದಿನದ ಶುಭಾಶಯಗಳು. ಸೊ ಇವತ್ತು ವಾರ ಆಗಿರೋದ್ರಿಂದ ಬೇಗ ನೋಡಿ ಸಾಮಾನೆಲ್ಲ ತೊಳ್ಕೊತ ಫೋಟೋ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಆನ್ಲೈನಲ್ಲಿ ಸೇವಂತಿಗೆ ಹೂವು ಅಂತ ಬುಕ್ ಮಾಡಿದೆ. ಚೆಂಡು ಹೂವು ಎಷ್ಟು ದೊಡ್ಡ ಇದೆ ಗೊತ್ತಾ? ನೋಡಿ, ಈ ಹೂವು ಅಂತೂ ಎಷ್ಟು ದೊಡ್ಡ ಇದೆ. ಹ್ಞೂ ಎಷ್ಟು ದೊಡ್ಡ ಇದೆ. ನನ್ನ ಮಗ ಮಲಗಿದ್ದಾನೆ. ಸೊ ಪಟ ಪಟ ಕೆಲಸ ಮುಗಿಸ್ಕೊಳ್ತೀನಿ. ಟುಡೇ ಪೂಜೆ ನೋಡಿ, ನಮ್ಮ ಲಿಡ್ಲು ಕೃಷ್ಣ ನೋಡಿ, ಲಡ್ಡು ಕೃಷ್ಣ. ಬಾರು ಪ್ರಿಯ ಬೆಣ್ಣೆ ಕೃಷ್ಣ ಕೊಳಲನ್ನು ಊದುತ್ತಾ. Friends, coffee time. ಅವನಿಗೆ ಹಾಲು ಬಿಸಿ ಮಾಡಿಕೊಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ತಿಂಡಿ ಆಗ್ಬೇಕು, ತಿಂಡಿ ಆಗಿಲ್ಲ, ಎಂಟು ಮುಕ್ಕಾಲಾಯಿತು. ಏನು ಮಾಡ್ತಿದ್ದೀಯಾ?
ಅಮ್ಮ.
ಹ್ಞೂ
ಅಮ್ಮ.
ಅಮ್ಮನ? ಅಮ್ಮ ಕಾಣ್ತಿದ್ದಾಳಲ್ಲಿ.
ಪಾಪ.
ಹ್ಞೂ
ಪಾಪ.
ಪಾಪ ಕಾಣ್ತಿದಾರ? ಎಂತ ಆನ್ ಮಾಡ್ಕೊಂಡಿಯ ಕ್ಯಾಮ್ರಾ?
ಡೆ
ಹ್ಞೂ ಅದು ಎಂತ ಹೇಳು, ನೇಚರ್ ಮಗನೇ.
ಡೆ
ಅಂದರೆ ಪರಿಸರ ನೋಡಿ ಹೆಂಗೆ ಕಾಣ್ತಾಯಿದೆ, ಚೆನ್ನಾಗಿ ಕಾಣ್ತಿದೆ. ಈಗ ಬೇರೆ ನಾನು ತಿಂಡಿ ಮಾಡ್ತೀನಂತ. ಟುಡೇ is ಅವಲಕ್ಕಿ.
ಅಜ್ಜಿ.
ಹ್ಞೂ ಎಂತದ ಚಮಚ ತಂದ?
ಕೆಟ್ಟ.
ಹೌದಾ? ನಂಗೊಂದು ನಿಂಗೊಂದಾ? ಹ್ಞೂ
ಡೆ
ತಿನ್ಸ್ಲಾ? ಹ್ಞೂ ಬಾ.
ಕೈ.
ಕಾಳ. ಹ್ಞೂ ತಿನ್ನು. ಮಗ ಮಲಗಿದ್ದಾನೆ, ಅಪ್ಪ ಮೊಬೈಲ್ ಒತ್ತಾ ಇದ್ದಾರೆ. ಏನು ಸಾಂಬಾರು ಮಾಡೋದು ತಲೆ ಕೆಡ್ದೆ ಎಲ್ಲ ಮಿಕ್ಸ್ ಹಾಕಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ ಎಲ್ಲ ಮಿಕ್ಸ್ ಹೊಡೆದಿಟ್ಟಿನಿ. ಓ, ಟೊಮೊಟೊ ಅಂತ ನೆನಪಾಯ್ತು, ಟೊಮೊಟೊ ಹಾಕಲೇ ಇಲ್ಲ, ಮರ್ತೋಯ್ತು. ಇರಲಿ, ಈಗೇನು ಮಾಡೋಕ್ಕಾಗಲ್ಲ. ಒಂದು ಒಗ್ಗರಣೆ ಹಾಕ್ತೀನಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಒಂದು ಒಗ್ಗರಣೆ ಕೊಡುವೆ, ಅದೇ ಸಾರು ಇವತ್ತು. ಹ್ಞೂ ನನ್ನ ಮಗ ಮಲಗಿದ್ದಾನೆ, ಖಾಲಿ ಕೊಬ್ಬರೆಣ್ಣೆ ಹಚ್ಚಿ ಬರ್ತೀನಿ ರೀ, ಇಲ್ಲಾಂದರೆ ಹಚ್ಚಕ್ಕೆ ಬಿಡಲ್ಲ. ಎಚ್ಚರ ಇದ್ದಾಗ ಅಲ್ಲಿ ಇಲ್ಲಿ ಹಿಡಿಸ್ತಾನೆ.
ಡಿ ಡಿ ಬೀಜ.
ಬೀಜ, ಹಾಂ ಹಾಂ ಇಲ್ಲಿ ಬಿಡು. ಅದು ಮಳೆ ಬಂತಲ್ಲ, ತೊಳೆದಿರಲಿಲ್ಲ, ನಾಳೆ ತೊಳೆಯೋಣ.
ಹಾ.
ಮಳೆ ಕಮ್ಮಿ ಆಯ್ತಲ್ಲ ಇವತ್ತು.
ಬೀಜ.
ಇವತ್ತು ಯಾಕೋ ಮೋಡ ಆಗ್ತಿದೆ ಈಗ, ನೋಡ್ಕೊಂಡು.
ಬೀಜ.
ಹಾಂ, ಬೀಜ ಯಾರು ತಿಂದಾಕಿದ್ದು?
ತತ್ತಿ.
ಸ್ವಸ್ತಿಕಾ?
ಹಾ.
ಹೌದಾ?
ಹಾ.
ಹ್ಞೂ, ಸ್ವಸ್ತಿಕಿಗೆ ಹೊಡಿಬೇಕಲ್ಲ, ಹೊಡಿಲಾ?
ಹಾ. ಹಾ.
ಹೊಡಿಲಾ?
ಬೇಡ.
ಹಾಂ ಅಂತಿ ಮತ್ತೆ.
ಹಾ.
Hi friends, good evening. Good evening ಏನೂ ಆಗಿಲ್ಲ, ಗಂಟೆ ಮೂರುವರೆ. ಸೊ ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಇದೆಯಂತೆ, ಅದಕ್ಕೆ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತಿಗೆ ಹೊರಡ್ತಾರೆ, ಬೇಗನೆ ಹೋಗ್ತಾರೆ ಅವರು. ಸ್ವಲ್ಪ ಹೇಳಿದ್ನಲ್ಲ, ಎಂಟು ಗಂಟೆ ಡ್ಯೂಟಿ ಅಂದರೆ ಆರು ಗಂಟೆಗೆ ಹೋಗ್ತಾರೆ, ಆರು ಗಂಟೆ ಡ್ಯೂಟಿ ಅಂದರೆ ನಾಲ್ಕು ಗಂಟೆಗೆ ಹೋಗ್ತಾರೆ, ಆ ಥರ. ಹಾಲು ಬಿಸಿಗೆ ಇಟ್ಕೊಂಡಿದ್ದೀನಿ. ಇಲ್ಲ ಆ ಕಡೆ ಈ ಕಡೆ ನೋಡೋಷ್ಟೊತ್ತಿಗೆ ಬಾಗ್ ಅಂತ ಕೆಳ ಬಂದು ಬಿದ್ದು ಬಿದ್ದೇ ಬಿಡುತ್ತೆ ಗ್ಯಾಸ್ ತುಂಬ. ಆ ಗ್ಯಾಸ್ ಕ್ಲೀನ್ ಮಾಡೋದು ನರಕ ಯಾರಿಗೆ ಬೇಕು. ಸೊ ಆ ಕಡೆ ಈ ಕಡೆ ಹೋಗೋದು, ಹಾಲನ್ನ ಬಂದು ನೋಡೋದು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೇಲಿ ಕಾಫಿ ಮಾಡಿಕೊಟ್ಟು ಅವರು ಆಫೀಸ್ ಕಡೆ ಅದು ಡ್ಯೂಟಿಗೆ ಹೋದರು. ಇವ್ನು ಕೆಳಗೆ ಕರ್ಕೊಂಡು ಹೋಗೋಣ, ಆಟಾಡೋಣ, ಮಣ್ಣು ಆಟಾಡ್ತೀನಿ ಅಂದ. ನೋಡಿದ್ರೆ ಮಳೆ ಬರೋಕ್ಕಿಡ್ತು. ಸೊ ಹಾಗಾಗಿ ಇಲ್ಲ ಪೆಟ್ಟು ಕೊಡ್ತೀನಿ ನಾನು ಸ್ವಸ್ತಿ, ಕಡ್ಡಿ ತುಂಡಾಗುತ್ತೆ,
ಅತ್ತಿ. ಅತ್ತಿ.
ಹಾಸಿಗೆ ಬೇಡ ಬೇಡ. ಫ್ರೆಂಡ್ಸ್, ನನ್ನ ಮಗನ ಕರ್ಕೊಂಡು ವಾಕ್ ಹೋಗ್ತಾ ಇದ್ದೀನಿ. ಅವ್ನು ವಾರಕ್ಕೆ ಹೋಗ್ಬೇಕಂತೆ, ಮಣ್ಣಾಡ್ಬೇಕಂತೆ. ಟಾಟಾ ಹೋಗ್ತಿದ್ದೀವಾ?
ಹಾ.
ಎಲ್ಲಿ?
ಹ್ಯಾಪಿ.
ಆಫೀಸಿಗೆ?
ಹ್ಮ್.
ಆಫೀಸಿಗೆ ಟಾಟಾ ಹೊಡ್ತಿದ್ದೀವ ನಾವು?
ಹ್ಮ್.
ಹ್ಞೂ ಅಂತೆ. ನೋಡಿಲ್ಲ ಫ್ರೆಂಡ್ಸ್, ಕೆಳಗಡೆ ಆಟ ಆಡಕ್ಕೆ ಬರ್ತೀನಿ ಅನ್ನೋದು ಎಂದ ಕಡೆ ಇದಕ್ಕೆ ಮಜಾ ಆಗ್ತಿದ್ಯಾ ಆಟ ಆಡಕ್ಕಿಲ್ಲಿ? ಹಾಂ, ಹೇಯ್ ಏ ಎಸಿಬೇಡ, ಹೊಡಿತೀನಿ ನಾನು. ಮೈ ಮೇಲೆ ಹಾಕೋರು ಹೊಡಿತೀನಿ. ಇವನು ಮೈಯು, ಇವನು ಮೂತಿ, ಇವನು ಗೋಲಿ. ಬಟ್ಟೆ ಮೇಲೆ ಹಾಕೋಬೇಡ ನೋಡು, ಬಟ್ಟೆ ತುಂಬ ಆಗಿದೆ.
आंटी वो किसकी होती है?
ಉಸ್ಕಾ ಕೊಟ್ಟಿ
ये तो मेरी कोठी थी।
आपके पास भी ऐसा वाला है क्या?
हाँ, ये तो मेरा ही है, मेरा ही लग रहा है।
इधर ही था, उसका नहीं है, इधर ही था वो, बाद में देगा।
इधर था।
इधर ही था,
हाँ, वो मेरा ही था, मैंने ही लगा था।
बाद में देगा, ठीक है। इधर मत देखो, वो मुंह मुंह पे लगता है, डालता है फिर।
वो तो आ गया।
<laughs> ಆಡಾಡು ಮಣ್ಣು ಆಟಾಡಾಯ್ತು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಈಗಿದು ಮನೆಗೆ ಬಂದ, ಕೈ ಕಾಲು ಮುಖ ಎಲ್ಲ ತೊಳಸ್ಬಿಟ್ಟಿನಿ ಈಗ. ನನ್ನ ನೀನು ನಿನ್ನ ನಾನು ಸೇರಿಕೊಂಡು ಕೊಂಡು ಆಟಾಡಾಯ್ತಾ?
ಒಂದು ಗಳಿಗೆ ಮಳೆ, ಒಂದು ಗಳಿಗೆ ಬಿಸಿಲು, ಒಂದು ಗಳಿಗೆನೂ ಅಲ್ಲ, ಒಂದೊಂದು ನಿಮಿಷಕ್ಕೂ ಮಳೆ, ಒಂದೊಂದು ನಿಮಿಷಕ್ಕೂ ಬಿಸಿಲು ನೋಡಿ ಫ್ರೆಂಡ್ಸ್. ಈಗ ಬಿಸಿಲೆಲ್ಲ ಬಾರಿಸಿದ್ದೀನಿ, ಒಂದು ಸ್ವಲ್ಪ ಹೊತ್ತಿಗೆ ಮಳೆ, ಅದ್ರ ಹಿಂದೆನೇ ಮಳೆ ಇದೆ, ಬಿಸಿಲಿಂದ ಮಳೆ ಕಾಣಿಸ್ತಾ ಇದೆ ಮೋಡ. ಒಂದು ಆಟ ಫ್ರೆಂಡ್ಸ್. ನನ್ನ ಮಗ ಈಗ ಆರೂವರೆಗೆ ಮಲ್ಕೊಂಡ. ಈಗ ಮಲಗ್ದ ಅಂದರೆ ಹನ್ನೆರಡು ಗಂಟೆ ಎದ್ದ ಅಂದರೆ ಹನ್ನೆರಡು ಗಂಟೆ ತನಕ ಮಲಗಲ್ಲ. ಮಲಗಿಸ್ಬಾರ್ದು ಅಂತ ಎಷ್ಟು ಟ್ರೈ ಮಾಡಿದ್ರು ಆಗಲಿಲ್ಲ, ಮಲಗ್ದ. ಮಲಗಿಸಿ ನಾನು ಪೂಜೆ ಮಾಡಿ ಈಗ ಎಂತ ಮಾಡೋದು, ಫೋನ್ ನೋಡೋಣ ಅಂತ ಹೋಗ್ತಾ ಇದ್ದೀನಿ ಕೂತ್ಕೊಳ್ಳೋಕ್ಕೆ. ಮಲಗಲಿ, ಮಲಗ್ದವ್ನ ಯಾಕೆ ಡಿಸ್ಟರ್ಬ್ ಮಾಡೋದು. ಸೊ ಲೈಟ್ ಆಫ್ ಮಾಡಿದ್ದೀನಿ. ಚಲೋ, ಏನು ಮಾಡೋದು, ಪಾಪ ಮಲಗೋದಷ್ಟು ಮಲಗಲಿ ಹೊತ್ತು. ಕಡೆ ಪೂಜೆಗೆ ಹೋಗ್ತಿದ್ದೀನಿ. ನನ್ನ ಮಗ ಮಲಗೆದ್ದ, ಈಗಿರೋದು ನಂಗೆ ಹಬ್ಬ. ರಾತ್ರಿ ಹನ್ನೆರಡಾದರೂ ಮಲಗೋ ಥರ ಕಾಣಲ್ಲ. ಫ್ರೆಂಡ್ಸ್, ನಾನು ನನ್ನ ಮಗ ಕೆಳಗಡೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ಅವನ್ನ ಆಟ ಆಡ್ಸ್ಕೊಂಡು ಬಂದೆ. ಗರ್ಭ ಒಂದು ಸ್ವಲ್ಪ ನೋಡ್ಕೊಂಡು ಡ್ಯಾನ್ಸ್ ಮಾಡೋಣ ಅಂದ್ಕೊಂಡೆ, ಯಾಕೋ ಇವತ್ತು ಮನಸ್ಸಾಗಲಿಲ್ಲ. ನಾಳೆ ಲಾಸ್ಟ್ ಒಂದಿನ ಇದೆ, ನಾಳೆ ಒಂದಿನ ನೋಡ್ತೀನಿ, ಟ್ರೈ ಮಾಡ್ತೀನಿ. ನಾಚಿಕೆ ಬಿಡಲ್ಲ ಮಾರ್ರೆ, ಅದೇ ಸಮಸ್ಯೆ. ಊಟ ಮಾಡ್ಬೇಕು, ಇವನೇನು ಊಟ ಮಾಡೋ ಥರ ಕಾಣಲ್ಲ. ಅಲ್ಲಿ ಸಮೋಸ ಜಿಲೇಬಿ ಕೊಟ್ಟಿದ್ರು, ಜಿಲೇಬಿ ತಿಂದು ನನ್ನ ಸರಿಯಾಗಿ ಊಟ ಮಾಡೋ ಥರ ಯಾವ ಲಕ್ಷಣ ಕಾಣ್ತಿಲ್ಲ. ಈಗ ನನಗೂ ಸೇರ್ತಾ ಇಲ್ಲ. ಅನ್ನ ಮಾಡಿಟ್ಬಿಡಿ, ಅದಕ್ಕೋಸ್ಕರ ನಾನು ಸ್ವಲ್ಪ ಮಾಡಿ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಈ ಗಂಟೆ ಹನ್ನೊಂದಾಯ್ತು. ಆ್ಯಕ್ಚುಲಿ ನಾವು ಮಲಗ್ತಾ ಇದ್ದೀವಿ. ಬಾ ಬಂದೆ, ಗುಡ್ ನೈಟ್ ಹೇಳಿ ಬಾ. ಮಲಗ್ತಾ ಇದ್ದೀವಿ, ಓಕೆನಾ? Bye, good night. Good night ಹೇಳ್ಬಾರಾ? Dance ಮಾಡ್ತದ ಗುಡ್ ನೈಟ್ ಹೇಳ ಅಂದರೆ. ಅರೆ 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 ಅರೆ, ತಲೆಗಿಲೆಗೆ ಹೊಡಿತು ಅಂದರೆ ದೇವ್ರೇ. ಓಕೆ ಫ್ರೆಂಡ್ಸ್, ನಾನು ಲೈಟ್ ಆಫ್ ಮಾಡೋ ತನಕ ಇವನು ಇದೇ ಥರ ನಾಟಕ ಮಾಡ್ತೀರಿ. Okay, bye, good night. ಹಾಂ, ಗುಡ್ ನೈಟ್ ಹೇಳು. ಹಾಂ, ಬೀಳ ಮರೆಯ. Okay friends, bye.